ಏನಾಗಿದೆಯೋ ಇನ್ನ ಮಾಹಿತಿ ಗೊತ್ತಿಲ್ಲ ನಮಗೆ ಬಿ ಜೆ ಪೊಲಿಟಿಕಲೈಸ್ ಮಾಡ್ತಾ ಇದ್ದಾರೆ ಬಟ್ ಪೊಲೀಸ್ ಅಧಿಕಾರಿಗಳು ಭಾಳ ಕಾಂಪಿಟೆಂಟ್ ಇದ್ದಾರೆ ಅಲ್ಲಿ ಅನೂಪ್ ಅವರೆಲ್ಲ ಅವರು ಟೇಕ್ ಕೇರ್ ಆಫ್ ಇಟ್ ಅವ್ರು ಏನು ಬೇಕೋ ಅದನ್ನು ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ ಯಾರು ತಪ್ಪಿಸಿರ್ತಾರೆ ಅವ್ರನ್ನೆಲ್ಲ ಕೂಡ ಕೂಡಲೇ ಕ್ರಮ ಕೈಗೊಳ್ಳುವಂಥ ಕೆಲಸವನ್ನು ಮಾಡ್ತದೆ ವಿಲ್ ನಾಟ್ ನಾಟ್ ಇನ್ವಾಲ್ವ್ ಸರ್ ರಾಜ್ಯದಲ್ಲಿ ಪದೇ ಪದೇ ಕಾನೂನು ಸುವ್ಯವಸ್ಥೆ ಬಗ್ಗೆ ಬಿಜೆಪಿ ಪ್ರಶ್ನೆ ಮಾಡ್ತಿದೆ ಇವಾಗ ಒಂದೇ ವಾರದಲ್ಲಿ ಎರಡನೇ ಘಟನೆ ಸರ್ ಮಂಗಳೂರಲ್ಲಿ ಈಗ ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಕರ್ನಾಟಕ ರಾಜ್ಯ ಶಾಂತಿಯಿಂದ ಇದೆ ಶಾಂತಿಯಿಂದ ಇರೋಕ್ಕೆ ಬಿಜೆಪಿಯವರು ಸಹಕಾರ ಕೊಡಬೇಕು ಶಾಂತಿ ಕೆಡಲಿಸ್ಬೇಕು ಅಂದರೆ ಇವೆಲ್ಲ ಮಾತಾಡಬೇಕು ಒಂದು ನಿಮಿಷ ಈಗ ನಾನು ಸಭೆ ಮಾಡಿದ್ದು ಇಂಟರ್ನ್ಯಾಷನಲ್ ಫಿಲಂ ಅವಾರ್ಡ್ಸ್ದು ಈಫಾದು ಒಂದು ಕಾರ್ಯಕ್ರಮ ಬೆಂಗಳೂರು ಹಬ್ಬ ಇವೆಲ್ಲ ಡಿಸೆಂಬರ್ ಜನವರಿಯಲ್ಲಿ ಒಂದು ಬೆಂಗಳೂರು ಹಬ್ಬ ಇವೆಲ್ಲ ಕೂಡ ಫೆಸ್ಟಿವಲ್ಲು ಕೆಲವೆಲ್ಲ ಮಾಡಬೇಕು ಅಂದು ನಮ್ಮಲ್ಲಿ ಅದರಿಂದ ನಡೀತಾ ಇದೆ ಅದಕ್ಕೆ ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕು ಅಂಥೇಳಿ ಈಫಾ ಅವ್ರಿಗೂ ಕರೆಸಿದ್ದೆ ನಾವು ಅವರು ಕೂಡ ಅದೆಲ್ಲ ಮಿಕ್ಸ್ ಮಾಡಿ ಒಂದು ಒಂದು ವಾರ ಒಂದು ಒಳ್ಳೆಯ ವಾತಾವರಣ ಬೆಂಗಳೂರು ನಗರದಲ್ಲಿ ಕ್ರಿಯೇಟ್ ಆಗಲಿ ಅಂತ ಯಾಕೆಂದರೆ ನಾವು ಬೆಂಗಳೂರನ್ನ ಪ್ರಮೋಟ್ ಮಾಡಬೇಕು ಈಗ ರಾಜಸ್ಥಾನಲ್ಲಿ ಮಾಡಿದ್ದಾರೆ ತೆಲಂಗಾಣವರು ಬ್ಯೂಟಿ ಕಂಟೆಸ್ಟ್ ಮಾಡ್ತಾಯಿದ್ದಾರೆ ನಾವೇನು ಬ್ಯೂಟಿ ಕಂಟೆಸ್ಟ್ ಮಾಡ್ತಾಯಿಲ್ಲ ನಾವು ಫಿಲಮ್ ಏಕೆಂದರೆ ಈ ನಡುವೆ ಬಾಲಿವುಡ್ಕಿನ್ನ ಹಾಲಿವುಡ್ಡು ಚೆನ್ನಾಗಿ ಬೆಳೀತಾ ಇದೆ ಅದಕ್ಕೆ ಉತ್ತೇಜನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕರೆದು ಅವರೆಲ್ಲ ನನಗೆ ಪ್ರಪೋಸಲ್ ಕೊಟ್ಟಿದ್ದರು ಸೊ ಪ್ರಿಲಿಮಿನರಿ ಮೀಟಿಂಗ್ನ ನಾನು ಮಾಡಿದ್ದೀನಿ ಅದೆಲ್ಲ ಕೂತ್ಕೊಂಡು ಮುಂದಕ್ಕೆ ಹತ್ರ ಡೇಟ್ಸ್ ಎಲ್ಲ ಅವರು ಅಕ್ಟೋಬರಲ್ಲಿ ಹೇಳ್ತಾಯಿದ್ರು ನಾನು ಅಕ್ಟೋಬರ್ ಮಾಡೋಕ್ಕಾಗಲ್ಲ ನಮ್ಮ ದಸರಾ ಇದೆ ನವಂಬರು ಡಿಸೆಂಬರು ಜನವರಿ ಆ ಟೈಮಲ್ಲಿ ಮಾತ್ರ ನಾವು ಮಾಡಲಿಕ್ಕೆ ಅವಕಾಶ ಅಂತೇಳಿ ಅವ್ರಿಗೆ ಮಾಡಿದ್ದೀನಿ ಆಫೀಸರ್ಸೆಲ್ಲ ಕೂತ್ಕೊಂಡು ಮಾತಾಡ್ತಾರೆ ಅವರೆಲ್ಲ ಮಾತಾಡಿದ್ಮೇಲೆ ಆಮೇಲೆ ಬೇರೆಯವ್ರನ್ನ ಹೋಟ್ಲ್ ಅಸೋಸಿಯೇಷನ್ ಕಲಿಸ್ಬೇಕಾಗ್ತದೆ ಥಿಯೇಟರ್ಸನ್ನು ಕಲಿಸ್ಬೇಕಾಗ್ತದೆ ಬೇರೆ ಅಸೋಸಿಯೇಷನ್ನ ಕಲಿಸ್ಬೇಕಾಗ್ತದೆ ಆಮೇಲೆ ಅದನ್ನು ಮಾತಾಡ್ತೀವಿ ಬೆಂಗಳೂರನ್ನ ನಾವು ಹೆಚ್ಚಿಗೆ ಪ್ರಮೋಷನ್ ಕ್ರಿಯೇಟ್ ಮಾಡಲಿಕ್ಕೆ ಇಡೀ ವರ್ಲ್ಡಲ್ಲಿ ಮಾಡಲಿಕ್ಕೆ ಈ ಕಲ್ಚರಲ್ ಇದರಲ್ಲಿ ಮಾಡಲಿಕ್ಕೆ ನಮಗೊಂದು ದೊಡ್ಡ ಕೊರತೆ ಅಂದರೆ ಅಂಥ ಒಂದು ಮುಂಬೈ ಬಿಟ್ಟರೆ ನೆಕ್ಸ್ಟ್ ಬೆಂಗಳೂರು ಅಂತ ಎಲ್ಲ ಅವರೆಲ್ಲ ಬಂದು ರಿಕ್ವೆಸ್ಟ್ ಮಾಡ್ತಾರೆ ಜಾಗಗಳಿಲ್ಲ ಅದನ್ನೆಲ್ಲ ಅವ್ರಿಗೆ ರಿಕ್ಕಿ ಮಾಡೋಕ್ಕೆ ಹೇಳಿದ್ದೀನಿ ನಾನು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್